ಅದಾನಿ ಗ್ರೂಪ್ನ ಎಫ್ಎಂಸಿಜಿ ಕಂಪನಿ ಅದಾನಿ ವಿಲ್ಮೇರ್ ಹೆಸರನ್ನು ಎಡಬ್ಲ್ಯೂಎಲ್ ಅಗ್ರಿ ಬಿಸಿನೆಸ್ ಲಿಮಿಟೆಡ್ ಎಂದು ಬದಲಾಯಿಸಲಾಗಿದೆ. ಮಂಗಳವಾರ ಫೆಬ್ರವರಿ 25ರಂದು ಕಂಪನಿಯು ಈ ಮಾಹಿತಿಯನ್ನು ನೀಡಿದೆ. ಕಂಪನಿಯ ಮರುನಾಮಕರಣದ ಉದ್ದೇಶವು ಅದರ ಗುರುತನ್ನು ಪ್ರಮುಖ ವ್ಯಾಪಾರ ಚಟುವಟಿಕೆಗಳು ಮತ್ತು ಕೃಷಿ ವ್ಯಾಪಾರ ಉದ್ಯಮದಲ್ಲಿ ಭವಿಷ್ಯದ ಸಾಧ್ಯತೆಗಳೊಂದಿಗೆ ಸಂಪರ್ಕಿಸುವುದು, ಇದರಿಂದ ಕಂಪನಿಯು ಕೃಷಿ ಮತ್ತು ಆಹಾರ ವಲಯದ ಮೇಲೆ ಗಮನ ಹರಿಸಲಿದೆ. ವರದಿಗಳ ಪ್ರಕಾರ, ಎಡಬ್ಲ್ಯೂಎಲ್ ಅಗ್ರಿ ಬಿಸಿನೆಸ್ ಲಿಮಿಟೆಡ್ ಹಣಕಾಸು ವರ್ಷ 2026ರಲ್ಲಿ ಹೊಸ ಉತ್ಪನ್ನಗಳನ್ನು ಪರಿಚಯಿಸಲು ಕಾರ್ಯನಿರ್ವಹಿಸುತ್ತದೆ. ಅಡುಗೆಮನೆಗೆ ಅಗತ್ಯವಾದ ವಸ್ತುಗಳನ್ನು ಕೈಗೆಟುಕುವ ದರದಲ್ಲಿ ಮತ್ತು ಉತ್ತಮ ಗುಣಮಟ್ಟದಲ್ಲಿ ನೀಡಲು ಗುರಿಯನ್ನು ಹೊಂದಿದೆ. ಅಕ್ಟೋಬರ್ 2024ರಲ್ಲಿ ಅದಾನಿ ಎಂಟರ್ಪ್ರೈಸಸ್ ಅದಾನಿ ವಿಲ್ಮೇರ್ನೊಂದಿಗೆ ಆಹಾರ ಮತ್ತು ಎಫ್ಎಂಸಿಜಿ ವ್ಯವಹಾರವನ್ನು ಬೇರ್ಪಡಿಸುವ ಯೋಜನೆಯನ್ನು ರದ್ದುಗೊಳಿಸಿತು. ವಿಲ್ಮೇರ್ ಷೇರಿನ ಮೇಲೆ ಹೆಸರು ಬದಲಾವಣೆಯ ಪರಿಣಾಮವಾಗಿ ಸಾಕಷ್ಟು ಬದಲಾವಣೆಯಾಗಿದೆ. ಫೆಬ್ರವರಿ 25ರಂದು ಅದಾನಿ ವಿಲ್ಮೇರ್ ಷೇರು 2.76% ರಷ್ಟು ಕುಸಿದು 255.75 ರೂಪಾಯಿಗೆ ಕೊನೆಗೊಂಡಿದೆ.